ಹಾಯ್ ಫ್ರೆಂಡ್ಸ್, Sunshine Worldಗೆ ಸ್ವಾಗತ. ಇವತ್ತು ನಮ್ಮನೆಯವರು ಇಡೀ ಚಿಕನ್ನ ಗ್ರಿಲ್ ಮಾಡಬೇಕು ಅಂತ ತಂದಿದ್ದರು. ಇದು ತುಂಬ ಚಿಕ್ಕ ಚಿಕನ್, ಅಂದರೆ 1.5 kg ಒಳಗೆ ಇದೆ. ಈ ಇಷ್ಟು ಚಿಕ್ಕ ಚಿಕನನ್ನು ತಂದರೆ ನೀವು ಗ್ರಿಲ್ ಮಾಡೋದಾಗಲಿ ಅಥವಾ ತಂದೂರಿ ಮಾಡೋದಾಗಲಿ ತುಂಬಾ ಈಸಿ ಆಗುತ್ತೆ. ತುಂಬ ದೊಡ್ಡ ಚಿಕನ್ ಆದರೆ ಸ್ವಲ್ಪ ಬೇಯೋದಕ್ಕೆಲ್ಲ ಟೈಮ್ ಹಿಡಿಯುತ್ತೆ. ಇವತ್ತು ನಾನು ಓವನ್ ಇಲ್ಲದೆ ತಂದೂರಿ ಚಿಕನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ. ಲಾಸ್ಟ್ ತನಕ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಇಲ್ಲಿ ನಾನು ಮಸಾಲೆಗೆ ಏನೆಲ್ಲ ಬೇಕು ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ 10 ಕೆಂಪು ಮೆಣಸನ್ನು ನಾನು 10ರಿಂದ 15 ಕೆಂಪು ಮೆಣಸನ್ನು ಹಾಫ್ ಆ್ಯನ್ ಅವರ್ ನೀರಲ್ಲಿ ನೆನೆಸಿಟ್ಟಿದ್ದೆ. ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. 1 ಚಮಚ ಆಗುವಷ್ಟು ಕೊತ್ತಂಬರಿ ಕಾಳು, ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಅರಶಿನ ಪುಡಿ. ಇಲ್ಲಿ ನಾನು ಮನೆಯಲ್ಲೇ ಮಾಡಿರುವಂಥ ಗರಂ ಮಸಾಲೆ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಚಿಕನ್ ಬಿರಿಯಾನಿ ಮಸಾಲೆ ಕೂಡ ಹಾಕ್ಕೊಳ್ಬೋದು, ಯಾಕಂದರೆ ಅದರಲ್ಲಿ ಏಲಕ್ಕಿ ಫ್ಲೇವರ್ ಜಾಸ್ತಿ ಇರೋದ್ರಿಂದ ಬಿರಿಯಾನಿ ಮಸಾಲಾನ ರೆಕಮೆಂಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಗೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಈ ಥರ ನೀರು ಹಾಕದೇ ಸ್ವಲ್ಪ ತರಿತರಿಯಾಗಿ ರುಬ್ಕೊಂಡಿದ್ದೀನಿ. ಯಾಕಂದರೆ ಮೆಣಸು ಎಲ್ಲ ಸ್ವಲ್ಪ ಪೌಡರ್ ಆಗಬೇಕು ಅಂತ. ಯಾಕಂದರೆ ನೀರಲ್ಲಿ ನೆನೆಸಿಟ್ಕೊಂಡಂಥ ಮೆಣಸಾಗಿದ್ದರಿಂದ ನೀರೆಲ್ಲ ಏನೂ ಹಾಕ್ಕೊಂಡಿಲ್ಲ. ಈ ಥರ ಪೇಸ್ಟ್ ಆಗಿದೆ. ಇವಾಗ ನಾನು ಇದಕ್ಕೆ ಸ್ವಲ್ಪ ಮೊಸರು, ಅಂದರೆ 3 ಟೇಬಲ್ ಸ್ಪೂನ್ ಆಗುವಷ್ಟು, 3 ಟೀ ಸ್ಪೂನ್ ಆಗುವಷ್ಟು ಮೊಸರನ್ನು ಸೇರಿಸ್ಕೊಂಡಿದ್ದೀನಿ. ಮೊಸರು ಹಾಕ್ಕೊಂಡಿರೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಚಿಕನ್ ಕೂಡ ತುಂಬ ಜ್ಯೂಸಿ ಆಗುತ್ತೆ. ನೀವು ಈ ಥರ ಒಂದ್ಸಲ ಟ್ರೈ ಮಾಡಿಕೊಂಡು ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ನೀವು ಮನೆಯಲ್ಲೇ ಈ ಥರ ನೀವು ಮಾಡಿಕೊಂಡ್ರೆ ತಂದೂರಿ ಮಸಾಲ ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ನಾನು ಮಸಾಲೆ ರೆಡಿಯಾಗಿದೆ ಅಲ್ವಾ, ಇವಾಗ ನಾನು ಚಿಕನನ್ನು ಯಾವ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅಂದರೆ, ಇಡೀ ಚಿಕನ್ನ ಬಳಸ್ಕೊಂಡಿಲ್ಲ. ಯಾಕಂದರೆ ಇಡೀ ಚಿಕನ್ನ ನಾವು ಸೀದಾ ಹಾಗೆ ಹಾಕೋದಾದರೆ ಕ್ಲೀನೆಲ್ಲ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಚಿಕನ್ ಒಳಗಡೆ ಕ್ಲೀನೆಲ್ಲ ಇಲ್ಲ ಅಂದರೆ ನಮಗೆ ತಿನ್ನೋದಕ್ಕೂ ಕೂಡ ಇಂಟ್ರೆಸ್ಟ್ ಎಲ್ಲ ಇರೋದಿಲ್ಲ. ಈ ಥರ ನಾನು ಒಂದು ಚಿಕನನ್ನು 6 ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಂಡಿದ್ದೀನಿ. 6 ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಚಿಕನ್, ಒಂದು ಚಿಕ್ಕ ಚಿಕನ್ ಇದು, ಅಂದರೆ 1.5 kg ಆಗುವಷ್ಟು ಚಿಕನ್ 6 ಪೀಸ್ ಮಾಡ್ಕೊಂಡಿದ್ದೀನಿ. ಅದನ್ನು ಯಾವ ಥರ ಕಟ್ ಹಾಕ್ತೀನಿ ಅಂದರೆ, ಈ ಥರ ನಾನು ಮಧ್ಯೆ ಮಧ್ಯೆ ಕಟ್ ಹಾಕ್ತಾಯಿದ್ದೀನಿ. ಇದರಿಂದ ಮಸಾಲೆ ಎಲ್ಲ ಚೆನ್ನಾಗಿ ಎಳ್ಕೊಳ್ಳುತ್ತೆ. ಅದೇ ಕಾರಣಕ್ಕೆ ನಾನು ಈ ಥರ ಸ್ಲಿಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಸ್ಲಿಟ್ ಮಾಡ್ಕೊಳ್ಳೋದ್ರಿಂದ ಚಿಕನ್ ಕೂಡ ಚೆನ್ನಾಗಿ ಬೇಯುತ್ತೆ ಹಾಗೂ ಮಸಾಲೆ ಕೂಡ ತುಂಬ ಚೆನ್ನಾಗಿ ಮ್ಯಾರಿನೇಟ್ ಆಗುತ್ತೆ. ಈ ಥರ ನಾನು ಎಲ್ಲ ಚಿಕನ್ ಪೀಸನ್ನು ಕಟ್ ಮಾಡಿಕೊಂಡು ಇದಕ್ಕೆ ನಾನು ಉಪ್ಪು ಮತ್ತು ಲಿಂಬೆ ಹುಳಿ ಹಾಕಿ ಚೆನ್ನಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಅದರ ಹೊಟ್ಟೆಯೊಳಗೆಲ್ಲ ಇರೋದೆಲ್ಲ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಕಟ್ಟೆಲ್ಲ ಆದಮೇಲೆ ಒಂದು ಸಲ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳಿ, ಒಂದು ಸಲ ವಾಶ್ ಮಾಡ್ಕೊಳ್ಳಿ ಉಪ್ಪು ಮತ್ತು ಲಿಂಬೆ ಹುಳಿ ಹಾಕಿ. ಇವಾಗ ನಾನು ಇದಕ್ಕೆ ಮ್ಯಾರಿನೇಟ್ ಮಾಡೋದಕ್ಕೆ ಈ ಮಸಾಲೆ ಏನು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಈ ಮಸಾಲೆನ ಹಾಕಿ ಚೆನ್ನಾಗಿ ಮ್ಯಾರಿನೇಟ್ ಮಾಡ್ಕೊಳ್ತಾ ಇದ್ದೀನಿ. ಇದರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಮೊಸರು ಹಾಕ್ಕೊಂಡಿದ್ದೀವಿ, ಉಪ್ಪನ್ನು ಕರೆಕ್ಟಾಗಿ ನೋಡಿಕೊಂಡು ಹಾಕ್ಕೊಂಡ್ರೆ ಆಯಿತು. ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳಿ, ತುಂಬ ಉಪ್ಪೆಲ್ಲ ಸೇರಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಎಷ್ಟು ಬೇಕು ನಿಮಗೆ ಹದ ಗೊತ್ತಿರುತ್ತಲ್ವ ಚಿಕನ್ಗೆ ಎಷ್ಟು ಬೇಕು ಅಂತ. 1.5 kgಗೆ ಕಲ್ಲು ಉಪ್ಪಾದರೆ 1 ಸ್ಪೂನಷ್ಟು ಆದರೆ ಸಾಕು. ಪುಡಿ ಉಪ್ಪಾದರೆ ಸ್ವಲ್ಪ ಕಡಿಮೆ, ಯಾಕಂದರೆ ಪುಡಿ ಉಪ್ಪು ತುಂಬಾ ಉಪ್ಪು ಉಪ್ಪಾಗಿರುತ್ತೆ. ಇವಾಗ ಚೆನ್ನಾಗಿ ನಾನು ಕೋಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಯಾವ ಥರ ಕೋಟಿಂಗ್ ಅಂದರೆ ಮಸಾಲೆ ಎಲ್ಲ ಈ ಸ್ಲಿಟ್ ಹಾಕಿರೋದ್ರಿಂದ ನೋಡಿ ಮಸಾಲೆ ಎಲ್ಲ ತುಂಬ ಒಳಗೋಗಿದೆ. ಈ ಥರ ನಾನು ಎಲ್ಲ ಚಿಕನ್ ಪೀಸ್ಗೂ ಚೆನ್ನಾಗಿ ಕಟ್ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ಇದನ್ನು ಒಂದು 3 ಗಂಟೆ ತನಕ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೀನಿ. 3 ಗಂಟೆ ಆದಮೇಲೆ ಇಲ್ಲಿ ನೋಡಿ 3 ಗಂಟೆ ಆಗಿದೆ. ಇವಾಗ ನಾನು ಚಿಕನ್ ಫ್ರೈ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಗ್ಯಾಸ್ ಆನ್ ಮಾಡಿಕೊಂಡು ಪ್ಯಾನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪ್ಯಾನ್ ಬಿಸಿ ಆದಮೇಲೆ ಸ್ವಲ್ಪ ಅಂದರೆ ಜಾಸ್ತಿ ಆಯಿಲೇನು ಹಾಕ್ಕೊಂಡಿಲ್ಲ, 1 ಟೀ ಸ್ಪೂನ್ ಅಥವಾ 2 ಟೀ ಸ್ಪೂನ್ ಆಗುವಷ್ಟು ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಒಂದು ಸಲ ನಾನು 3 ಪೀಸನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಪ್ಯಾನ್ ಸ್ವಲ್ಪ ದೊಡ್ಡದಾಗಿರೋದ್ರಿಂದ 3 ಸಲ ನಾನು 3 ಪೀಸನ್ನು ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಚಿಕ್ಕ ಉರಿಯಲ್ಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಚಿಕನ್ ಚೆನ್ನಾಗಿ ಬೇಯುತ್ತೆ. ಒಂದು ಸೈಡ್ 5 ನಿಮಿಷ, ಇನ್ನೊಂದು ಸೈಡ್ 5 ನಿಮಿಷ, ಈ ಥರ ನಾನು ಟೋಟಲಾಗಿ ಹಾಫ್ ಆ್ಯನ್ ಅವರ್ ಫ್ರೈ ಮಾಡ್ಕೊಂಡಿದ್ದೀನಿ. ಅಂದರೆ ಒಂದೊಂದು ಸೈಡನ್ನ ನಾನು 3-3 ಸಲ ಫ್ರೈ ಮಾಡ್ಕೊಂಡಿದ್ದೀನಿ. ಅಂದರೆ ಚಿಕ್ಕ ಉರಿಯಲ್ಲಿ 5-5 ನಿಮಿಷ 3-3 ಸಲ ಫ್ರೈ ಮಾಡ್ಕೊಂಡಿದ್ದೀನಿ. ಈ ಥರ ಮಾಡೋದ್ರಿಂದ ಚಿಕನ್ ಚೆನ್ನಾಗಿ ಬೇಯುತ್ತೆ. ಯಾಕಂದರೆ ಇಷ್ಟಿಷ್ಟು ದೊಡ್ಡ ದೊಡ್ಡ ಪೀಸ್ ಇದ್ದರೆ ಚಿಕನ್ ಬೇಯೋದಕ್ಕೆ ತುಂಬ ಟೈಮ್ ತಗೊಳ್ಳುತ್ತೆ. ಮತ್ತು ನಾನ್ ವೆಜ್ ಎಲ್ಲ ಚೆನ್ನಾಗಿ ಬೇಯಿಸಿದರೆ ಮಾತ್ರ ಟೇಸ್ಟ್ ಚೆನ್ನಾಗಿ ಬರೋದು, ಹಾಗೂ ತಿನ್ನೋದಕ್ಕೂ ಕೂಡ ಕಂಫರ್ಟೇಬಲ್ ಆಗುತ್ತೆ. ಯಾಕಂದರೆ ಚಿಕನ್ ಎಲ್ಲ ಚೆನ್ನಾಗಿ ಬೆಂದಿಲ್ಲ ಅಂದರೆ ನಮಗೂ ತಿನ್ನೋದಕ್ಕೆ ಇಂಟ್ರೆಸ್ಟ್ ಎಲ್ಲ ಬರೋದಿಲ್ಲ. ಈ ಥರ ನೀವು ಹಾಫ್ ಆ್ಯನ್ ಅವರ್ ಆದರೂ ಒಂದು ನಾನ್ ವೆಜ್ಜನ್ನು ಅಂದರೆ ಚಿಕನ್ ಎಲ್ಲ ಹಾಫ್ ಆ್ಯನ್ ಅವರ್ ಆದರೂ ಬೇಯಿಸ್ಕೊಳ್ಬೇಕಾಗತ್ತೆ. ನೋಡಿ, ಈ ಥರ ಚಿಕನ್ ತಂದೂರಿ ಮಸಾಲ ರೆಡಿಯಾಗಿದೆ. ಒಂದು ಸಲ ನೀವು ಮನೆಯಲ್ಲೇ ಈ ಥರ ರೆಡಿ ಮಾಡಿಕೊಂಡು ನೋಡಿ. ಉಳಿದ ಚಿಕನನ್ನೆಲ್ಲ ನಾನು ಇನ್ನೊಂದು 3 ಪೀಸನ್ನು ಈ ಥರ ನೆಕ್ಸ್ಟ್ ಬ್ಯಾಚಲ್ಲಿ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ.